ಸೊ ಇದು ನಿಮಗೆ ಎಂಟ್ರಿ ಪಾಯಿಂಟ್ ಇದು.
Hi guys, welcome back to Prasannadhanush YouTube channel. Guys, the wait is over. ಇಷ್ಟು ದಿನ ನಾವು ಕಾಯ್ತಾ ಇದ್ವಿ ಟರ್ಮಿನಲ್ 2ಗೆ ಹೋಗಬೇಕು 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 ಅಂತ, ಆಗಿರಲಿಲ್ಲ. ಸೊ ಇವತ್ತು ಕಾಲ ಕೂಡ ಬಂದಿದೆ. ನಾವು ಹೋಗ್ತಾ ಇರೋದು ಇಂಟರ್ನ್ಯಾಷನಲ್ ಟ್ರಿಪ್ಪಾ ಇಲ್ಲ ಡೊಮೆಸ್ಟಿಕ್ ಟ್ರಿಪ್ಪಾ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀವಿ. ಆ್ಯಂಡ್ ಈ ವ್ಲಾಗಲ್ಲಿ ಏನಿರುತ್ತೆ ಅಂತಂದರೆ terminal 2 ಫುಲ್ಲು ಎಕ್ಸ್ಪ್ಲೋರ್ ಮಾಡೋಣ. ಆ್ಯಂಡ್ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಏನಿರುತ್ತೆ ಅದನ್ನು ತಿಳಿಸ್ಕೊಡ್ತೀವಿ. ನಮ್ಮ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀವಿ.
ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಎಸ್,
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಸೊ ತುಂಬ ಜನಕ್ಕೆ ಒಂದು ಫ್ಲೈಟ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಗೊತ್ತಿರಲ್ಲ.
ಕನಸಾಗಿರುತ್ತೆ ಆ್ಯಕ್ಚುಲಿ ತುಂಬ ಜನಕ್ಕೆ.
ಸೊ ಎಸ್, ತುಂಬ ತುಂಬ ಜನ ಕನಸು, ಆ್ಯಕ್ಚುಲಿ ನಮಗೂ ಕನಸಾಗಿತ್ತು.
ಹೌದು
ಬಟ್ ಟು ಬಿ ಆನೆಸ್ಟ್, ನಾವು ಆಲ್ರೆಡಿ ತುಂಬ ಸತಿ ಫ್ಲೈಟ್ಸಲ್ಲೆಲ್ಲ ಹೋಗ್ಬಿಟ್ಟಿದ್ದೀವಿ.
ಹೌದು.
ಅದಕ್ಕೋಸ್ಕರ ಇದು ಬಂದ್ಬಿಟ್ಟು ನಾವು ಟರ್ಮಿನಲ್ 2 ಅಲ್ಲಿ ನಾವು ಹತ್ತಾರದು ಫಸ್ಟ್ ಫ್ಲೈಟು. ಸೊ ಅದು ಇಂಟರ್ನ್ಯಾಷನಲ್ ಡೊಮೆಸ್ಟಿಕ್ ನಿಮಗೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀವಿ. ಸೊ ಅದಕ್ಕೂ ಮುಂಚೆ ಏನಪ್ಪಾ ಅಂತಂದ್ರೆ, ನಿಮಗೆ ಟರ್ಮಿನಲ್ 2 ಏನೇನಿರುತ್ತೆ ಅದೆಲ್ಲ ನಿಮಗೆ ಫುಲ್ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀವಿ. ಗೊತ್ತಿರೋ ಹಾಗೆ ಟರ್ಮಿನಲ್ 2 ಬಗ್ಗೆ ನಾನು ತುಂಬಾ ಕೇಳ್ಪಡ್ತಾ ಇದೀನಿ, ಓ ಆ ರೇಂಜ್ಗಿದೆ, ಏಷ್ಯಾ ಮಾಲ್ಗಿಂತ ಡಬಲ್ ಇದೆ, ಅದು ಇದು ಅಂತಲ್ಲ. ಸೊ ನಾನು ಏಷ್ಯಾ ಮಾಲು ಕೂಡ ನೋಡಿಲ್ಲ, ಬಟ್ ಸಮೋ ಎಲ್ಲರಿಗೂ ಕಿವಿಲಿ ಹೇಳ್ತಲ್ಲ, ಟರ್ಮಿನಲ್ 2 ಸಖತ್ತಾಗಿ ಮಾಡ್ಬಿಟ್ಟಿದಾರಪ್ಪ, ನಮ್ಮ ಮೋದಿ ಅವರೆಲ್ಲ ಬಂದ್ಬಿಟ್ಟು ಇನಾಗ್ರೇಷನ್ ಎಲ್ಲ ಮಾಡಿದ್ದಾರೆ, ಅದು ಇದು ಅಂತೆಲ್ಲ ಹೇಳ್ತಾ ಇದ್ದಾರೆ. ಬಟ್ ನನಗೆ ಗೊತ್ತಿಲ್ಲ ಮೋದಿ ಅವ್ರು ಬಂದಿರೋ ಬಂದಿಲ್ವಾ ಅಂತ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಗೊತ್ತಿದ್ರೆ. ಸೊ ಅದಕ್ಕೋಸ್ಕರ ನಾವು ಡೈರೆಕ್ಟ್ ಆಗಿ ಹೋಗಿ ನೋಡೋಣ ಯಾವ ರೀತಿ ಇದೆ ಅಂತ. ಸೊ ನಾನು ಆಲ್ರೆಡಿ ತುಂಬಾ ಸತಿ ಟರ್ಮಿನಲ್ 1 ಅಲ್ಲಿ ಫ್ಲೈಟ್ ಹತ್ತಿ ಹೋಗಿ ಬಂದಿರೋದೆಲ್ಲ ಆಗ್ಬಿಡೈತೆ.
ಏನ್ ಇವನು ವಿಜಯ್ ಮಲ್ಯನ ಸಂಬಂಧಿಕರು ತುಂಬಾ ಸತಿ ಓಡಾಡ್ಬಿಟ್ಟು ಬೆಳಿಗ್ಗೆ ಅಂದ್ರೆ ಫ್ಲೈಟ್ ಸಂಜೆ ಆದ್ರೆ ಫ್ಲೈಟ್ ಹೋಗ್ತಾ ಇರ್ತಾನೆ.
ಹಂಗಂತಲ್ಲ,
ಯಾವಾಗ ರೇರು ಒಂದು 5 ಸತಿ 6 ಸತಿ ಹೋಗಿದ್ದೀರಾ ಅಷ್ಟೇನೇನೋ? ಒಂದು 5 ಸತಿ ಹೋಗಿರ್ಬೋದು ಗೈಸ್ ಅಷ್ಟೇ.
ಅಷ್ಟಾಗಿದೆ.
ಫ್ಲೈಟ್ ಎಕ್ಸ್ಪೀರಿಯನ್ಸ್ ನಮ್ದು ಆಗಿರ್ಬೋದು ಅಷ್ಟೇನೆ.
ಯಾಕಂತ ಹೇಳ್ತೀನಿ, ಸೊ ಮುಂಚೆ ತರ ಈಗ ತುಂಬಾ ಎಕ್ಸೈಟ್ಮೆಂಟ್ ಏನಿಲ್ಲ. ಸೊ ಬಟ್ ಆದ್ರೂ ಏನಪ್ಪಾ ಅಂತಂದ್ರೆ, ನಿನಗೆ ಗೊತ್ತಿಲ್ಲ, ಮಿಡಲ್ ಕ್ಲಾಸ್ ಬಾಯ್ಸ್ಗೆ ಸೊ ಒಂದ್ಸತಿ ಫ್ಲೈಟಲ್ಲಿ ಹೋಗೋದೇ ಒಂದು ದೊಡ್ಡ ಕನಸಾಗಿರುತ್ತೆ.
ಹೌದು, ಅದೇ ಈಗ ನಮಗೂ ಅಷ್ಟೇ, ಫಸ್ಟ್ ಟೈಮ್ ಹೋದಾಗ ನಮಗೂ ಒಂಥರ ಕನಸಾಗಿತ್ತು.
ಸೊ ಫಸ್ಟ್ ಟೈಮ್ ಹೋದಾಗ ನಮಗೂ ತುಂಬಾ ಅದೇ ಅನ್ಸಿತ್ತು. ಸೊ ಏನಪ್ಪಾ ಅಂತಂದ್ರೆ, ಓ ಹೆಂಗಿರುತ್ತೋ ಫ್ಲೈಟು, ಯಾವ ರೀತಿ ಇರುತ್ತೋ ಅಂತ. ಬಟ್ ಅಲ್ಲಿ ಹೋಗಿ ನೀವು ಎಕ್ಸ್ಪೀರಿಯನ್ಸ್ ಮಾಡಿದಾಗೆ ಗೊತ್ತಾಗೋದು, it's unique experience actually.
ಹೌದು,
But ಏನೋ ಒಂಥರ ಸ್ಟಾರ್ಟಿಂಗು ಒಂದ್ ಸ್ವಲ್ಪ ಕಳಮಳ ಇರುತ್ತೆ ಗೊತ್ತಾ, ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗ್ತಾ ಇದೀನಿ ಅದು ಇದು ಅಂತ. ಅಂಡ್ ಎಸ್ಪೆಷಲಿ ನಮ್ಮ ತಂದೆ ತಾಯಿನ ಕರ್ಕೊಂಡು ಹೋಗೋದಿದೆ ಗೊತ್ತಾ, ಅದಂತೂ ಇನ್ನೂ ಡಬಲ್ ಖುಷಿ ಕೊಡುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ತಾಯಿಯವ್ರನ್ನ ನಾವು ಆಲ್ರೆಡಿ ಕರ್ಕೊಂಡು ಹೋಗಿದ್ದೀವಿ. ಸೊ ಅದೊಂಥರ ನಮಗೂ ಒಂದ್ಸಲ ಮನ್ಸಿಗೆ ಖುಷಿ. ಏನಪ್ಪಾ ಅಂತಂದ್ರೆ, ಸೊ ಕೆಲವರು ಏನಪ್ಪಾ ಅಂತಂದ್ರೆ ಕರ್ಕೊಂಡು ಹೋಗಿರಲ್ಲ ಕೆಲವ್ರನ್ನ, ಬಟ್ ಅವರು ಹೋಗೋದು ತುಂಬಾ ದೊಡ್ಡ ಆಸೆ ಇರುತ್ತೆ. ಬಟ್ ತಂದೆ ತಾಯಿನ ಕರ್ಕೊಂಡು ಹೋಗೋದು ಒಂದು ಕನಸೇ ಆಗಿರುತ್ತೆ. ನಮ್ಮ ಅಮ್ಮವ್ರು ಆಲ್ರೆಡಿ ಒಂದ್ಸತಿ ಹೋಗಿ ಬಂದ್ಬಿಟ್ಟು ಫುಲ್ ಖುಷಿ, ಈಗಲೂ ರೆಡಿಯಾಗಿ. ಆಕ್ಚುಲಿ ನಿಮ್ಗೆ ಗೊತ್ತಿಲ್ಲ ಗೈಸ್, ನಮ್ಮ ಅಮ್ಮನೂ ಬರ್ತಾ ಇದ್ದಾರೆ, ಸೊ ಕರ್ಕೊಂಡು ಹೋಗ್ತಾ ಇದೀವಿ.
ನಮ್ಮ ತಂದೆಯವ್ರು ಬರ್ತಾ ಇಲ್ಲ, ಯಾಕಂತಂದ್ರೆ ಅವರು ನಾನು ಕೆಲಸ ಅಷ್ಟು ದಿನ ರಜಾ ಹಾಕಕ್ಕಾಗಲ್ಲ, ಬರೋಕ್ಕಾಗಲ್ಲ ಅಂತ ಹೇಳಿದ್ರು.
ಆಕ್ಚುಲಿ ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು 5 ಡೇಸ್ ಟ್ರಿಪ್ಪು. ಸೊ ಅದಕ್ಕೋಸ್ಕರ ನಮ್ಮ ತಂದೆಯವ್ರು ಬರ್ತಾಯಿಲ್ಲ. ಸೊ ಆಲ್ರೆಡಿ ಕರೆದ್ವಿ ನಾವು, ಬುಕ್ ಮಾಡ್ತೀವಿ ಬನ್ನಿ ಹೋಗೋಣ ಅಂತ. ಇಲ್ಲ ಇಲ್ಲ, ನಾನು 5 ದಿನ ಎಲ್ಲ ಬರಲ್ಲ. ಅವರು ಯೂಶಲಿ ಹಿಂಗೆ ಸರ್ ತುಂಬ ಜನ ಕೇಳ್ತಾ ಇರ್ತೀರಲ್ವಾ, ಸೊ ಏನಾಗಿ ನಿಮ್ಮ ತಂದೆಯವ್ರು ಬರಲ್ಲ ಅಂತ. ಒಂದು ರೀಸನ್ ಏನಪ್ಪಾ ಅಂತಂದ್ರೆ, ಅವ್ರಿಗೆ 1 ಡೇ ಇಲ್ಲ 2 ಡೇ ಮೇಲೆ ಎಕ್ಸ್ಟೆಂಡ್ ಮೇಲೆ ಅವರು ಯಾವುದೇ ಕಾರಣಕ್ಕೂ ಉಳ್ಕೊಳಕ್ಕಾಗಲ್ಲ.
ಸೊ ಗೈಸ್, ಇವಾಗ ಬನ್ನಿ ಕಾರ್ ಬುಕ್ ಮಾಡ್ಬಿಟ್ಟು ಕಾರಲ್ಲಿ ಹೊರಡೋಣ.
ಸೊ ಆಕ್ಚುಲಿ ನಾವು ಅಲ್ಲೇ ಕಾರಲ್ಲಿ ಹೋಗೋಣ ಅಂತ ಅನ್ಕೊಂಡು ನಮ್ಮ ಕಾರಲ್ಲೇ, ಬಟ್ ಅಲ್ಲೆಲ್ಲ ಟ್ರಾವೆಲಿಂಗು ಮತ್ತೆ 5 ಡೇಸ್ ಆದಮೇಲೆ ಅಲ್ಲಿ ಏನು ಗುರು ಎಕ್ಸ್ಪೆನ್ಸಿವ್, 1 to triple ಇರುತ್ತೆ.
ಅಲ್ಲಿ ಪಾರ್ಕಿಂಗ್ ಚಾರ್ಜು 1 to triple ಇರುತ್ತೆ.
ನಾವು ಇಲ್ಲಿಂದ ಫ್ಲೈಟ್ ಖರ್ಚು ಮಾಡೋದನ್ನ ಅಲ್ಲ 3 ದಿನಕ್ಕೆ ಹೇಳ್ಕೊಂಡ್ಬಿಡ್ತಾರೆ, ಆಮೇಲೆ ಯಾಕೆ ಬೇಕು ಅಂತ ಹಿಂಗೆ ಹೋಗ್ತಾ ಇದೀವಿ. ಸರಿ,
ಬರ್ತೀಯಾ? ಹೋಗೋಣ? ಹಾಂ, 1 ವೀಕು.
ಸೊ ಸರಿ, ಇನ್ನೊಂದು ವೀಕ್ ಬಿಡ್ಕೊಂಡು ಬರ್ತೀವಿ. ಬಾಯ್. ಸರಿ, bye. One week after will meet, one week after. ಆ ಕಡೆ ಹೋಗಿ ಶೂ ಹಾಕೊಳ್ಬೇಕು ನಾನು. ಸೊ ಗೈಸ್, ಸರಿ ನೋಡಿ ಈ ರೇಂಜಿಗೆ ನೋಡಿ.
ಏನಂತ
ಇಲ್ಲ, ಅಲ್ಲಿ ಮೇಲೆ ಹೋಗ್ಬೇಕಿತ್ತು, ಬರುತ್ತೆ ಅನ್ಸುತ್ತೆ. ಇದೇ ಇದು.
ಕೇಳ ನಡೀಲಿಲ್ಲ ನಮ್ಮದು ಹೋಗ್ಬಿಟ್ಟು.
VIP pickup ಅಂತ ಐತೆ ಸರ್. ನಾವು VIPಗಳಲ್ಲ, ಕಾಮನ್ ಪೀಪಲ್ಸ್ ನಾವೆಲ್ಲ.
ತೆಗೆದು ಬಿಡಿ ಸರ್, ಬಿಡಿ. Okay sir, thank you. ಏನು ಹೆಸರು ಸರ್ ನಿಮ್ಮದು?
ಭೂಪಾಲ್ ಅಂತ.
Okay sir, Bhupal. Okay sir. Okay, ಹಂಗೆ ಅವ್ರ ಜೊತೆ.
ಏ ಇರೋ ಆಗ್ಲಿ.
ಹೌದಾ? ಹಾಂ
ಗೊತ್ತಾಗೈತಲ್ವ? ಎಲ್ಲಿ ಬ್ಯಾಗು?
ಹಾಂ, ಇರಮ್ಮ, ತಗೊಂಬರ್ತಾನ ನಾನು. ಏ ಉಲ್ಟಾ ಮಲಗ್ಸು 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 ಮಲಗ್ಸು, ಹಿಂಗೆ ಹಿಂಗೆ ಅಡ್ಡಾಡ. ಹಾಂ, ಇದು ಎತ್ತಾಕ ಹಂಗಲ್ಲ ಕಣ, ಮೇಲ್ಗಡೆ ಇಲ್ಲೇ ಐತಲ್ಲ. ಅದೇ ಬೇಡ ಅಲ್ಲಿ. ಏ ಕೈಯಲ್ಲಿ ಇಕ್ಕಳಲ್ಲ ನಮ್ಮ.
ಸೊ ಗೈಸ್, ಬಂದಿದ್ದೀವಿ ಇವಾಗ ಎಂಟ್ರಿ ಪಾಯಿಂಟ್ ಇವಾಗ. ಸೊ ಇಲ್ಲಿಂದ ಫಸ್ಟ್ ಒಳಗಡೆ ಎಂಟ್ರಿ. ಗೈಸ್, ಸೆಕ್ಯೂರಿಟಿ ಚೆಕ್ಕಲ್ಲಿ ನಿಮಗೆ ಆಧಾರ್ ಕಾರ್ಡು, ಪಾಸ್ಪೋರ್ಟು ಇಲ್ಲ ಎನಿ ವೋಟ್ರ್ ID ಆದರೂ ಆಗುತ್ತೆ. ಗೌರ್ಮೆಂಟ್ ID ಇಟ್ಕೊಂಡಿರಬೇಕು. ಸೊ ನೀವು ಅದನ್ನು ತೋರಿಸಿದಾಗ ಒಳಗಡೆ ಬಿಡ್ತಾರೆ. ವಿತ್ ಟಿಕೆಟ್ ಇಟ್ಕೊಂಡಿರಿ ಕೈಯಲ್ಲಿ ಯಾವಾಗ್ಲೂ. ಸೊ ಒಳಗಡೆ ಹೋಗ್ತಾ ಇರ್ಬೇಕಾದ್ರೆ ನಿಮ್ಗೆ ಒಂಥರ ಎಲ್ಲೋ ಬೇರೆ ಕಂಟ್ರಿಗೆ ಹೋಗ್ತಾ ಇದ್ದೀನಿ ಅನ್ನೋ ಫೀಲ್ ಬರುತ್ತೆ ಆ್ಯಕ್ಚುಲಿ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಸ್ಟಾರ್ಟಿಂಗ್ ಬಂದ ತಕ್ಷಣವೇ ನಿಮಗೆ ಒಂದು ಲಗೇಜ್ ಪಾಯಿಂಟ್ ಸಿಗುತ್ತೆ. ಲಗೇಜ್ ಪಾಯಿಂಟ್ ಅಂದರೆ ನಿಮಗೆ ಎಷ್ಟು kg ಇದೆ ವೆಯ್ಟು ಅಂತ ಒಂದು ಲಗೇಜ್ನ ತೋರಿಸೋದಕ್ಕೆ ಒಂದು ವೇಯಿಂಗ್ ಮಿಷಿನ್ ಇರುತ್ತೆ.
ಏನ್ ಮರಿ, ಏನ್ ಮರಿ ಸಮಾಚಾರ?
ಹ್ಞೂ,
ಏನ್ ಮರಿ ಹೆಂಗೈತೆ ಗೈಸ್? ಚೆನ್ನಾಗೈತಲ್ಲ?
ಸೂಪರ್ ಆಗೈತೆ.
ಒಂಥರ ಏನೋ ಎಲ್ಲೋ ಆಚೆ ದುಬೈಗೆ ಬಂದಿರೋ ಥರ ಫೀಲ್ ಆಗ್ತೈತೆ ನಮ್ಗೆ ಆ್ಯಕ್ಚುಲಿ. ಐತೆ ಹೆಂಗೆ?
ಚೆನ್ನಾಗಿ ಟರ್ನ್ ಮಾಡೋದು ಬಿಡ, ಆಯ್ತು.
ಅಚ್ಚಾ, ಓಕೆ.
ಅವ್ರಿಗೆ ಗೊತ್ತಾಯ್ತಲ್ವ?
ಯೂಶಲಿ ಎಲ್ಲ ಲೋಕಲ್ ಅಲ್ವಾ, ಕನ್ನಡ ಮಾತಾಡ್ತಾರೆ.
ಏನು ಮೇಡಮ್, ನಮ್ಮ ಭಾಷೆ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ಬೇಕಾ ಹೇಳಿ? ಓಕೆ.
ID card ಕಾಣ್ತೀವಲ್ಲ, ಅಲ್ಲೇ ರೆಕಗ್ನೈಸ್ ಮಾಡ್ಬೋದು ಕನ್ನಡನ ಇದು. ಸುಮ್ಮನೆ ಕೇಳಿದೆ ಅಷ್ಟೇ. ಸೊ ಗಾಯ್ಸ್, ಫೈನಲಿ ಈಗ ಏರ್ಪೋರ್ಟ್ ಒಳಗಡೆ ಕೂತಿದ್ದೀವಿ terminal 2 ಅಲ್ಲಿ. ಸೊ ಸಕ್ಕತ್ತಾಗಿದೆ ಅಂತ ಹೇಳ್ಬೋದು.
ಎಸ್,
ಸೊ ಇನ್ನೊಂದು
ಓಕೆ. ಒಂದು ಆ್ಯಕ್ಚುಲಿ ನಿಮ್ಗೊಂದು ಕನ್ಕ್ಲೂಷನ್ ಸಿಕ್ಕಿರುತ್ತೆ, ನಾವು ಡೊಮೆಸ್ಟಿಕ್ ಹೋಗ್ತಾ ಇರೋದ ಇಂಟರ್ನ್ಯಾಷನಲ್ ಅಂತ. ಸೊ ಹಿಂದ್ಗಡೆ ಕಾಣಿಸ್ತಾ ಇರ್ಬೋದು ನಿಮಗೆ ಡೊಮೆಸ್ಟಿಕ್ ಡಿಪಾರ್ಚರ್ ವೇ ಈ ಕಡೆನೇ. ಸೊ ಇವಾಗ ಡೊಮೆಸ್ಟಿಕ್ ಏರ್ಲೈನ್ಸ್ ಕಡೆ ಇದ್ದೀವಿ ನಾವು.
ಸೊ ಗಿಡಕ್ಕೆ ನೀರು ಹಾಕಕ್ಕೆ ಹೋಯ್ತಾರ ನೋಡಿ.
ಇಲ್ಲಿ ನೀರು ಬರುತ್ತೆ, ಓಕೆ.
ಬಿಡು ಸಾಕು.
ಇಲ್ಲಿ ಸೆನ್ಸರ್
ಎಲ್ಲಿ ಹಂಗಲ್ಲ, ಇಲ್ಲಿ.
ಏರ್ ಬರ್ತದೆ.
I don't think so. No, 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 no.
ಏನೋ ಹುಚ್ಚು ಕುಡಿತಾ ಇದೆಯಾ? ಹಾಂ, ನೀರಾ?
ಇಲ್ಲ ನೀರು.
ಈ ರೇಂಜಿಗೆ ಚೆನ್ನಾಯ್ತಾ? ಎಷ್ಟು
ಸೊ ಗೈಸ್, ನಮಗೆ ಟೋಟಲ್ ಆಗಿ 3 ಟಿಕೆಟ್ ಸಿಕ್ಕಿದೆ. ನೀವು ನೋಡ್ತಾ ಇರ್ಬೋದು, ಏರ್ ಇಂಡಿಯಾ 1. ಸೊ ಸಿಕ್ಕಿದೆ, ಇವಾಗ ಹೊರಡ್ಬೇಕು. ಗೇಟ್ ನಂಬರ್ ಎಷ್ಟು ಗೊತ್ತಾ ಇವಾಗ?
ಗೇಟ್ ನಂಬರ್ ನೋಡೋದು ಎಷ್ಟು ಹಾಕಿದ್ದಾರೆ ಅಂತ?
Bangalore to just T2
ಹಾಂ, terminal 2.
terminal 2, terminal 2ನಾ?
terminal 2ನೇ ಕಡೆ ಗೇಟ್ ನಂಬರ್ ನೋಡೋದೇ.
Sorry, gate number D25. So gate number D25 ಹೋಗ್ತಾ ಇದೀವಿ, ಬನ್ನಿ.
ಹಾಂ, ಓಕೆ ನೋಡಿ.
ಸೊ ಫಸ್ಟ್ ನಿಮ್ ಗೈಸ್ ಏನು ಗೊತ್ತಾ, ಆ್ಯಕ್ಚುಲಿ ನೀವು ಬಂದಿದ ತಕ್ಷಣನೇ ಆನ್ ಬೋರ್ಡಿಂಗ್ ಪಾಸ್ ಲಗೇಜ್ ಏನಿರುತ್ತೋ ಅದನ್ನು ತೊಗೊಬೇಕು ಅನ್ನೋದು ಇಲ್ಲೇ ಮೆನ್ಷನ್ ಮಾಡಬೇಕು. ಇಲ್ಲ ತೋರಿಸೋದು ನಮ್ಮ ಲಗೇಜ್. ಆ್ಯಕ್ಚುಲಿ ಇಂಟೀರಿಯರ್ ಡಿಸೈನಿಗೆ ಒಂದು ಆಸ್ಕರ್ ಅವಾರ್ಡ್ ಥರ ಒಂದು ಭಾಸ್ಕರ್ ಅವಾರ್ಡ್ ಕೊಡಬೇಕು, ಸಗದ ಮಾಡಿದ್ದಾರೆ.
ಈಗ ನವೆಂಬರ್ 1 ಬರ್ತಾ ಇದೆಯಲ್ಲ, ಅವಾಗ ಕೊಡಿಸ್ಬಿಡೋಣ ಬಿಡು.
ನಾನಂತೂ ಅವಾಗ ಕೊಡ್ಸೋಣ. ಸೊ ನಾನಂತೂ ಫುಲ್ ರೀಲ್ಸು ಗಿಲ್ಸು ಫೋಟೋಸ್ ಗೀಟೋಸ್ ಎಲ್ಲ ತೆಗೆದು ಬಿಸಾಕ್ಬಿಟ್ಟಿದ್ದೀನಿ. ಸೊ ರೀಸೆಂಟಾಗಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಗೊತ್ತಿಲ್ಲ ಅಂದರೆ ಇನ್ಸ್ಟಾಗ್ರಾಮ್ಗೆ ಹೋಗ್ಬಿಟ್ಟು ಧನುಷ್ BS ಇಲ್ಲ ಪ್ರಸನ್ನ BS ಅಂತ ಹೊಡೆದ್ರೆ ನಿಮ್ಗೆ ಸಿಗುತ್ತೆ. ಸೊ ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹೋಗಿ ನೋಡ್ಕೊಂಬಿಡಿ ಒಂದ್ಸತಿ.
ಹೌದು,
ಫುಲ್ ಫೋಟೋ ಗಿಟ್ಟು ಹಾಕು ಕಾಯ್ತಾ ಇದ್ದೀನಿ ನಾನಂತೂ.
ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಸಖತ್ತಾಗಿದೆ ಗೈಸ್. ಇಲ್ಲಿ ಒಂಥರ ಫುಲ್ ಎಲ್ಲ AC ಇದೆ, ಆರಾಮಾಗಿ ಬಂದು ಚಿಲ್ ಮಾಡ್ಬೋದು. ಸೊ ನಿಮ್ಗೆ ಏನಾದರೂ ತಿನ್ನೋದಕ್ಕೆ ಸಿಗುತ್ತೆ ಎಲ್ಲನೂ. ಇಲ್ಲೆಲ್ಲ ಅಕ್ಕಪಕ್ಕ ಸ್ಟೋರ್ಗಳಿದ್ದಾವೆ, ಸಖತ್ತಾಗಿದೆ ಮಾತ್ರ.
ಎಲ್ಲಿ ತಿನ್ಬಿಡ್ರಿ, ಮನೆ ಮಠ ಮಾರ್ಕೊಂಡು ಮನೆಗೆ ಹೋಗ್ಬೇಕಾಯ್ತದೆ ಎಲ್ಲರೂ ಅಷ್ಟೇ.
ಹೌದು, ತುಂಬ ಕಾಸ್ಟ್ಲಿ ಇದೆ,
ಸೊ ಗೈಸ್, ಒಂದೊಂದು ಫುಡ್ ಏನಿಲ್ಲ, ನಿಮ್ಗೆ ಬನ್ನಿ ತೋರಿಸ್ತೀನಿ. ಇನ್ನೂ ತೋರಿಸಿರಲ್ಲ ಮೆನ್ಯೂ ಇಲ್ಲ, ಒಳಗಡೆ ಹೋಗಿ ತೋರಿಸ್ಬೇಕು. ಆ್ಯಕ್ಚುಲಿ ಇನ್ನೂ ಒಳಗಡೆ ಎಂಟ್ರಿ ಆಗಿಲ್ಲ, ಇವಾಗೆಲ್ಲ ಲಗೇಜ್ ಎಲ್ಲ ಬ್ಯಾಗೇಜಿಂಗ್ ಎಲ್ಲ ಕೊಟ್ಟಿದ್ವಿ.
ನೋಡಿರ್ತೀರ ಅಂತ ಅನ್ಕೊಂತೀನಿ. ಲೈಕ್ ಲಗೇಜ್ ಡ್ರಾಪ್ ಆಫ್ ಮಾಡಿ ಬೋರ್ಡಿಂಗ್ ಪಾಸ್ ಎಲ್ಲ ತೊಗೊಂಡಿದ್ದೀವಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಜರ್ನಿ ಫುಲ್ಲು ನಿಮಗೆ ಫುಲ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಆ್ಯಂಡ್ ಫುಲ್ ಒಂಥರ ಕ್ರೇಜಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅಲ್ಪ ಬೋರ್ಡಿಂಗ್ ಪಾಸ್ ಕೊಡು ಅಮ್ಮ, ಬೋರ್ಡಿಂಗ್ ಪಾಸ್ ಕೊಡು ಕೊಡೋದು ಸ್ಕ್ಯಾನ್ ಮಾಡ್ಕೊಂಡು ಹೋಗ್ತು
Scanner boarding pass.
ಕೊಡೋದೇ ನಂದು ಕೊಡೋ
So move back.
ಹಿಡ್ಕೊ, ನೀನು ಸ್ಕ್ಯಾನ್ ಮಾಡ್ಕೊಬಿಡೋದಲ್ಲ ಹಿಡ್ಕೊ. ಬಂದ ಹಂಗೆ ಕಳಿಸ್ಬಿಟ್ರು ಅನ್ಕೊಂಡೆ ನಾನು.
ಎಲ್ಲ ಬಿಚ್ಚಿಸ್ಕೊಂತಾರೆ, ಎಲ್ಲ ಬಿಚ್ಚಿಸ್ಕೊಂತಾರೆ. ಗೈಸ್, ನಾವು ಚೆಕ್ ಇನ್ ಆಗಿ ಒಳಗಡೆ ಹೋದಾಗ ನಿಮಗೆ ಒಂದು ಅದ್ಭುತವಾದ ಒಂದು ಲಾನ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ಬಂದು ಕ್ಯಾಕ್ಟಸ್ ಆಗಿರಲಿ ಆ್ಯಂಡ್ ಬೋನ್ಸಾಯಿ ಗಿಡಗಳು ಕೂಡ ನೀವು ನೋಡ್ಬೋದು. ಇದೆಲ್ಲ ಆ್ಯಕ್ಚುಲಿ ಮ್ಯಾನ್ ಮೇಡು, ಬಟ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಏರ್ಪೋರ್ಟ್ ಅವರು. ಸೊ ನಾನು ಅನ್ಕೊತಿದ್ದೆ ಯಾಕೆ ಏರ್ಪೋರ್ಟು ಗೌರ್ಮೆಂಟ್ ಅಂಡರಲ್ಲಿ ಬರಲ್ಲ, ಪ್ರೈವೇಟ್ ಅಂಡರಲ್ಲಿ ಬರುತ್ತೆ ಅಂತ, ಇದಕ್ಕೋಸ್ಕರನೇ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಅಷ್ಟು ಕಾಸ್ಟ್ಲಿ ಫ್ಲೈಟ್ ಟಿಕೆಟ್ಸು ಪ್ಲಸ್ ಆಮೇಲೆ ಒಳಗಡೆ ಇರೋ ಫುಡ್ ಯಾಕೆ ಅಷ್ಟು ಕಾಸ್ಟ್ಲಿ ಅಂತ ಇವಾಗ ಗೊತ್ತಾಗ್ತಾಯಿದೆ. ಸ್ಟ್ಯಾಚ್ಯೂಸ್ಗಳು ಕೂಡ ನಿಮ್ಗೆ ಇಲ್ಲಿ ನೋಡ್ಬೋದು. ಸೊ ಸುಮಾರು ಒಂದು 200-300 ವರ್ಷದ ಹಿಂದೆಗಡೆ ಇರೋ ಸ್ಟ್ಯಾಚ್ಯೂಗಳೆಲ್ಲ ಇಟ್ಟಿದ್ದಾರೆ. ಗಣೇಶಂದಾಗಿರ್ಬೋದು, ಬೇರೆ ಬೇರೆ ದೇವತೆಗಳಾಗಿರ್ಬೋದು, ಬುದ್ಧ ಆಗಿರ್ಬೋದು, ಎಲ್ಲ ಒಳಗಡೆ ಇಟ್ಟಿದ್ದಾರೆ.
ಸೊ ಗೈಸ್, ನಮಗೆ ಇನ್ನೂ ಲಾಂಜ್ ಆಕ್ಸೆಸ್ ಫೆಸಿಲಿಟೀಸ್ ತೊಗೊಳ್ಳೋಣ ಅಂತ ಹೋದ್ವಿ. ಸೊ ಆ್ಯಕ್ಚುಲಿ ನಿಮಗೆ ಕ್ರೆಡಿಟ್ ಕಾರ್ಡ್ ಇತ್ತು ಅಂತಂದರೆ ಲಾಂಜ್ ಆಕ್ಸೆಸ್ ತೊಗೊಬೋದು. ಆ್ಯಂಡ್ ನಿಮಗೆ 1 ರೂಪಿ ಅಷ್ಟೇ ಕಟ್ಟಾಗುತ್ತೆ. ಸೊ ಒಳಗಡೆ ನಿಮಗೆ ಅನ್ಲಿಮಿಟೆಡ್ ಫುಡ್ ಸಿಗುತ್ತೆ. ಸೊ ನಮಗಿನ್ನೂ 2 ಅವರ್ಸ್ ಟೈಮ್ ಇದ್ದಿದ್ದರಿಂದ ಏನು ಮಾಡಿದ್ವಿ, ಲಾಂಜ್ ಆಕ್ಸೆಸ್ ತೊಗೊಳ್ಳೋಣ ಅಂತ ಹೋದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ 3 ಕಾರ್ಡು ಕೊಟ್ಟಿದ್ದು ಕೂಡ ನಮಗೆ ವರ್ಕ್ ಆಗಲಿಲ್ಲ. ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮ್ ಹೋದಾಗ ಟರ್ಮಿನಲ್ 1ನಲ್ಲಿ 2 ಕಾರ್ಡು ಕೂಡ ಅಕ್ಸೆಪ್ಟ್ ಆಗಿತ್ತು. ಸೊ ಡೈರೆಕ್ಟಾಗಿ ಹೋಗಿ ಲಾಂಜ್ ಆಕ್ಸೆಸಲ್ಲಿ ಫ್ರೀಯಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಬಂದಿದ್ವಿ. ಬಟ್ ಈ ಕಾರ್ಡ್ಗಳು ಎಕ್ಸೆಪ್ಟ್ ಆಗಿರಲಿಲ್ಲ. ಯಾಕೆ ಅಂತಂದರೆ ಕೆಲವೊಂದು ಲಾಂಜ್ ಆಕ್ಸೆಸಲ್ಲಿ ಮಾತ್ರ ಅದು ಎಕ್ಸೆಪ್ಟ್ ಮಾಡ್ತಾರಂತೆ. ಸೊ ಆ್ಯಂಡ್ ಮೇಯ್ನಾಗಿ ನಮ್ಮ ಹತ್ರ ಆ್ಯಕ್ಸಿಸ್ ಕಾರ್ಡ್ ಇರಲಿಲ್ಲ. ಆ್ಯಕ್ಸಿಸ್ ಬ್ಯಾಂಕ್ ಕಾರ್ಡ್ ಇತ್ತು ಅಂದರೆ ಇನ್ನೂ ಬೇಗ ಎಕ್ಸೆಪ್ಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಕೆಲವೊಂದು ಕಂಪನಿಗಳು ಟೈಅಪ್ ಮಾಡ್ಕೊಂಡಿರ್ತಾರೆ ಲಾಂಜ್ ಆಕ್ಸೆಸ್ ಅವ್ರ ಜೊತೆ. ಸೊ ಈಗ ಅದಾನಿ ಅವ್ರದ್ದು ಕೂಡ ಈಗ ಹೊಸದಾಗಿ ಲಾಂಜ್ ಆಕ್ಸೆಸ್ಗಳು ಓಪನ್ ಆಗ್ತಾದೆ, because ಅವರೇ ಏರ್ಪೋರ್ಟ್ ಎಲ್ಲ ಕಾಂಟ್ರಾಕ್ಟ್ ತೊಗೊತಾರೋ ರೀಸನ್ಗೋಸ್ಕರ. ಎನಿವೇಸ್ ಗೈಸ್, ನಮ್ಮ ಬ್ಯಾಡ್ ಲಕ್ ಆಗಿದ್ದರಿಂದ ನಾವು ತಿನ್ನೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಸಪ್ಪೆ ಮರಿ ಹಾಕ್ಕೊಂಡು ರಿಟರ್ನು ಬೇರೆ ಕಡೆ ಹೋದ್ವಿ. ಆ್ಯಂಡ್ ಬೇರೆ ಕಡೆ ನೋಡಿದ್ರೆ ಎಲ್ಲ ಕಡೆ ಮಿನಿಮಮ್ ಫುಡ್ ರೇಟ್ ಬಂದ್ಬಿಟ್ಟು 500ಇಂದ 600 ಆಗುತ್ತೆ. ಎಸ್ಪೆಷಲಿ ನಮ್ಮ ಬ್ಯಾಂಗ್ಳೂರು ಏರ್ಪೋರ್ಟಲ್ಲಿ ಯಾವ ರೀತಿ ಸಣ್ಣ ಪುಟ್ಟ 100-200 ಐಟಮ್ಸ್ಗಳೇ ಏನೂ ಇಲ್ಲ. ಈ ಪಪ್ಸ್ ತೊಗೊತೀವಿ ಅಂತಂದ್ರೆ ಮಿನಿಮಮ್ 250-300 ರುಪೀಸೇ ಆಗುತ್ತೆ. ಸೊ ಅದ್ರ ಬದಲು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಅಂದ್ಕೊಂಡು ಮನೆ ಕಡೆಗೆ ಹೋಗ್ಬೇಕಾಗತ್ತೆ ಅಷ್ಟೇ ನಾವು. ಸೊ ಗೈಸ್, ನಾವಿವಾಗ ವೆಯ್ಟಿಂಗ್ ಏರಿಯಾ ಹತ್ರ ಬಂದ್ವಿ. ಆ್ಯಕ್ಚುಲಿ ನಿಮ್ಮ ಫ್ಲೈಟ್ಗಳಾಗಿರ್ಬೋದು, ಒಂದೊಂದು ಡಿಪಾರ್ಚರ್ ಈಗ ಹೆಂಗೆ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಸ್ಟ್ಯಾಂಡಲ್ಲಿ ಬಸ್ ಲೇನ್ ಅಂತ ಇರುತ್ತೋ ಅದೇ ರೀತಿಯೇ ನಿಮಗೆ flight number and flight line ಅಂತ ಇರುತ್ತೆ. ಸೊ ಆ ಲೇನಲ್ಲಿ ಕೂತ್ಕೊಂಡು ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ನಾವಿವಾಗ ಟಿಕೆಟ್ನ ತೋರಿಸ್ಕೊಂಡು ಬಸ್ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ, ಏನಪ್ಪ ಬಸ್ ಹತ್ಕೊಂಡು ಫ್ಲೈಟ್ ಹೋಗ್ಬೇಕಾ ಅಂತ. ಹೌದು ಗೈಸ್, ಆ್ಯಕ್ಚುಲಿ ಏನಪ್ಪ ಅಂತಂದರೆ ನಾವು ಇಲ್ಲಿಂದ ಫ್ಲೈಟು ನಮ್ಮದು ಸ್ಟ್ಯಾಂಡಿಂಗ್ ಬಂದುಬಿಟ್ಟು ಬೇರೆ ಕಡೆ ನಿಂತಿರುತ್ತೆ. ಸೊ ನಾವು ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅಂತ ಅಂದ್ಕೊಳ್ಳಿ, ಇಲ್ಲ 200 ಮೀಟರ್ಸ್ ಆಗ್ಬೋದು. ಸೊ ಇಲ್ಲಿಂದ ನಮ್ಮನ್ನ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ಬಸ್ಸಲ್ಲಿ ಕರ್ಕೊಂಡು ಹೋಗಿದ ನಂತರ ನಮಗೆ ಅವರು ಅಲ್ಲಿಂದ ಫ್ಲೈಟ್ ಹತ್ಸೋದು. ಸೊ ತುಂಬ ಜನ ಇದ್ರ ಬಗ್ಗೆ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ನಾನು ಈ ಮಾತನ್ನ ಹೇಳ್ತಾ ಇರೋದಷ್ಟೇ. ಸೊ ಗೈಸ್, ನಾವು ಬಸ್ ಹತ್ತಿದಾಗ ತುಂಬ ರಶ್ ಇತ್ತು ಆ್ಯಕ್ಚುಲಿ. ಸೊ ನಿಮಗೆ ಲಾಜಿಕ್ ಏನಪ್ಪ ಅಂತಂದರೆ, ಕೆಲವರು ಎಲ್ಲರನ್ನೂ ಬಸ್ಸಲ್ಲೇ ಫುಲ್ ಒಟ್ಟಿಗೆ ಹತ್ಸಲ್ಲ. ಸೊ ಸೀಟ್ ನಂಬರ್ ಇರುತ್ತೆ. ಸೊ ಕೆಲವೊಂದು ಫ್ಲೈಟಲ್ಲಿ ಹೆಚ್ಚು ಕಮ್ಮಿ 100 ಪೀಪಲ್ ಟ್ರಾವೆಲ್ ಮಾಡೋರಿದ್ದರೆ, ಸೊ 1ರಿಂದ 30 ಜನ ಏನಿರ್ತಾರೆ ಆ ಲೇನಲ್ಲಿ ಬರೋರನ್ನ ಫಸ್ಟು ಫ್ಲೈಟ್ ಬಸ್ಸಲ್ಲಿ ಹತ್ತಿಸ್ತಾರೆ, ಆಮೇಲೆ ಅದನ್ನ ಬಿಡ್ತಾರೆ. ಸೊ ನೆಕ್ಸ್ಟ್ ಬರೋರನ್ನ ಇನ್ನೊಂದು ಬಸ್ಸಲ್ಲಿ 30ರಿಂದ 40-60 ಜನ ಏನಿರ್ತಾರೋ ಅವ್ರು ಅದನ್ನು ಪಿಕಪ್ ಮಾಡ್ತಾರೆ. ಸೊ ಟೋಟಲಾಗಿ ಹೇಳಬೇಕು ಅಂತಂದರೆ ಒಂದು 60 ಪ್ಯಾಸೆಂಜರ್ ಟ್ರಾವೆಲ್ ಮಾಡುವಂಥ ಕೆಪಾಸಿಟಿಗಳು ಇರುತ್ತೆ ಆ್ಯಂಡ್ 200 ಕೆಪಾಸಿಟಿನೂ ಕೂಡ ಇರುತ್ತೆ. ಸೊ ಕೆಪಾಸಿಟಿಗೆ ತಕ್ಕನಾಗೆ ಬಸ್ಸಲ್ಲಿ ಹತ್ಸ್ಕೊಂಡು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಸೊ ನಮ್ಮ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಂಗೆ ಒಂದೇನಪ್ಪ ಖುಷಿ ಅಂತಂದರೆ ಗಗನಸಖಿಯರು ನಮ್ಮನ್ನ welcome ಮಾಡೋ ರೀತಿ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಗೈಸ್, ನಾವಿವತ್ತು ರಾಜಸ್ಥಾನ್ಗೆ ಹೊರಟಿದ್ದೀವಿ. ಸೊ ರಾಜಸ್ಥಾನಲ್ಲಿ ಜೈಪುರ್ಗೆ ಹೋಗ್ತಾ ಇದ್ದೀವಿ ನಾವಿವತ್ತು. ಸೊ ಜೈಪುರಲ್ಲಿ ಏನಪ್ಪ ಸ್ಪೆಷಲ್ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ತುಂಬ ಕೋಟೆಗಳಿದೆ, ಪ್ಯಾಲೇಸ್ಗಳಿದೆ. ಸೊ ಅದನ್ನು ಎಕ್ಸ್ಪ್ಲೋರ್ ಮಾಡ್ತೀವಿ. ನಿಮ್ಗೇನಾದರೂ ಜೈಪುರ್ ಬಗ್ಗೆ ತಿಳ್ಕೊಬೇಕು ಅಂತ ಆಸೆ ಇದ್ದರೆ ನೆಕ್ಸ್ಟ್ ವ್ಲಾಗ್ಗಾಗಿ ವೆಯ್ಟ್ ಮಾಡ್ತಾ ಇರಿ ಗೈಸ್. ಸೊ ನಿಮಗೇನು ಅನ್ನಿಸ್ತು ಈ ಏರ್ಪೋರ್ಟ್ ವ್ಲಾಗ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಿಮಗೆ ಫ್ಲೈಟ್ ಒಳಗಡೆ ಊಟನೂ ಕೂಡ ಸಿಗುತ್ತೆ. ಆ ಫುಡ್ಡು ಎಷ್ಟು ಎಕ್ಸ್ಪೆನ್ಸಿವ್ ಆಗಿರುತ್ತೆ ಅಂತ ಅದು ಕೂಡ ನಾನು ತಿಳಿಸ್ಕೊಡ್ತೀವಿ. ಸೊ ಇನ್ನೂ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಗೈಸ್. ಸೊ ನಿಮ್ಮ ಸಪೋರ್ಟ್ ನಮ್ಮಲ್ಲಿದ್ದರೆ ಇನ್ನೂ ಇದೇ ರೀತಿ ಬೇರೆ ಬೇರೆ ಟ್ರಾವೆಲಿಂಗ್ ಕಂಟೆಂಟ್ ಕೂಡ ನಾವು ಮಾಡ್ತಾ ಇರ್ತೀವಿ. ಆ್ಯಂಡ್ ಅದಲ್ಲದೆ ಕೂಡ ನಾವು ಬಿಗ್ ಬಾಸ್ ಕೂಡ ಮಾತಾಡ್ತಿರ್ತೀವಿ, ನಿಮ್ಗೆ ಅದು ಗೊತ್ತೇ ಇದೆ. ಸೊ ಗೈಸ್, ನಾವಿವಾಗ ಹಂಗೆ ಒಂದು ಸ್ವಲ್ಪ ಒಂದು ಸೆಲ್ಫಿ ಗಿಲ್ಫಿ ತೊಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಸೊ ಆ್ಯಕ್ಚುಲಿ ನನಗೆ ಬೆಲ್ಟ್ ಹಾಕೊಳ್ಳೋಕೆ ಗೊತ್ತಾಗಲಿಲ್ಲ, ಗಗನಸಖಿ ಕರೆದು ಹೆಲ್ಪ್ ತಗೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮ ಅಣ್ಣನೇ ಒಂದು ಸ್ವಲ್ಪ ನೋಡಿ ಹಂಗಲ್ಲ ಕಣ ಹಿಂಗೆ ಅಂತ ಹೇಳ್ದ, ನಾನೇ ಹಾಕೊಂಡೆ ಒಟ್ಟಿನಲ್ಲಿ. ಸೊ ಟೋಟಲಾಗಿ ಹೇಳಬೇಕು ಅಂತಂದರೆ ಫ್ಲೈಟ್ ಎಕ್ಸ್ಪೀರಿಯೆನ್ಸೇ ಒಂಥರ ಡಿಫ್ರೆಂಟ್ ಗೈಸ್ ಆ್ಯಕ್ಚುಲಿ. ಸೊ ಆಮೇಲೆ ಇದನ್ನು ವೀಡಿಯೋ ಮಾಡೋಕ್ಕೆ ಹೋದಾಗ ಗಗನಸಖಿಯವರು ನಮ್ಮನ್ನ ವೀಡಿಯೋ ಮಾಡಬೇಡಿ ಅಂತ ಅಂದ್ಬಿಟ್ರು. ಸೊ ಅದಕ್ಕೋಸ್ಕರ ಇನ್ನೇನು ಮಾಡೋದು, ಲಾಸ್ಟಲ್ಲಿ ಟೇಕ್ ಆಫ್ ಆಗ್ಬೇಕಾದ್ರೆ ನಮ್ಮ ಫ್ಲೈಟ್ದೇ ಮಾಡ್ಕೊಂಡ್ವಿ. ಫ್ಲೈಟು ಮೇಲಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಜೀವ ಒಂದೆರಡು ನಿಮಿಷ ಬಾಯಿಗೆ ಬಂತು ಗುರು. ಏನೇ ಆದರೂ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು, ಎದೆ ಜಮ್ಮನ್ನತ್ತೆ. ಸೊ ಅದು ಮೇಲ್ಗಡೆ ಹೋಗೋರ್ಗೆ ಅಷ್ಟೇ. ಸೊ ಮೇಲ್ಗಡೆ ಹೋಗ್ತಾ ಹೋಗ್ತಾ ನಮಗೊಂಥರ ಕಂಫರ್ಟಬಲ್ ಫೀಲ್ ಆಗುತ್ತೆ. ಬಟ್ ಏನಪ್ಪ ಅಂತಂದರೆ ಮೇಲೆ ಹೋದ್ಮೇಲೆ ನಮ್ಮ ಕಿವಿಗಳೆಲ್ಲ ಗುಯ್ ಅಂತ ಇಟ್ಕೊಂಡ್ಬಿಡುತ್ತೆ ಅನಿಸುತ್ತೆ ಆ್ಯಕ್ಚುಲಿ. ಅದು ಯಾಕೆ ಅಂತ ಗೊತ್ತಿಲ್ಲ, ಮೇ ಬಿ ಮೋಡಗಳ ಮಧ್ಯೆ ಹೋದಾಗ ನಮ್ಮ ಕಿವಿಗಳು ಒಂದು ಸ್ವಲ್ಪ ತಣ್ಣಗಾಗುತ್ತೇನೋ, ಅದಕ್ಕೋಸ್ಕರ ಆಗುತ್ತೇನೋ ಫೀಲ್ ಅನಿಸುತ್ತೆ. ಎನಿವೇಸ್ ಗೈಸ್, ಮೇಲ್ಗಡೆಯಿಂದ ಕೆಳಗಡೆ ನಮ್ಮ ಬೆಂಗಳೂರು ನೋಡೋಕ್ಕೆ ಒಂಥರ ಚಂದ, ಗ್ರೀನರಿ ಕಾಣಿಸ್ತಾ ಇದೆ, ಗ್ರೀನರಿ ಜೊತೆ ಬಿಲ್ಡಿಂಗ್ಸ್ಗಳು ಜಾಸ್ತಿ ಕಾಣಿಸ್ತಾ ಇದೆ. ಸೊ ಎನಿವೇಸ್ ಗೈಸ್, ತುಂಬ ಖುಷಿ ಆಯಿತು ಆ್ಯಕ್ಚುಲಿ ನಮಗಂತೂ. ನಿಮ್ಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಗೈಸ್, ಊಟದ ರೇಟಿಗೆ ಬಂದ್ವಿ ಇವಾಗ. ಸೊ ಆ್ಯಕ್ಚುಲಿ ನಮಗೆ ಇಲ್ಲಿ ಹಾಟ್ ಮೀಲ್ ಪ್ಲ್ಯಾನ್ಸ್ ಅಂತ ಇತ್ತು. ಸೊ ಒಂದು ಹಾಟ್ ಮೀಲ್ ಪ್ಲ್ಯಾನ್ಸ್ ಬಂದ್ಬಿಟ್ಟು ನಿಮಗೆ 800 ರುಪೀಸ್ ತೋರಿಸ್ತಾ ಇದೆ. ಆ 800 ರೂಪಾಯಿ ಗುರು ನಿಮ್ಗೆ ಏನೂ ಸಿಗಲ್ಲ, ಕೇವಲ ಬರೀ ಸಿಗೋದು ನಿಮಗೆ ಒಂದು ಸ್ವಲ್ಪ ರೈಸು, ಅದು ಅದೇನೋ ಪನ್ನೀರ್ ಅಂತ ಹೇಳ್ತಾರೆ ಗೊತ್ತಾ, ಪನ್ನೀರು ಪ್ಲಸ್ ರೈಸ್ ಸಿಗುತ್ತೆ. ಆ್ಯಂಡ್ ರೆಡಿಮೇಡ್ ಬಿರಿಯಾನಿ ಇತ್ತು. ಸೊ ಅಂದರೆ ಇನ್ಸ್ಟೆಂಟ್ ಬಿರಿಯಾನಿ ಅಂತ ಹೇಳ್ತಾರಲ್ಲ ಆ ರೀತಿ. ಇನ್ಸ್ಟೆಂಟ್ ಮ್ಯಾಗಿ ಲಾಸ್ಟ್ ಟೈಮ್ ತೊಗೊಂಡಿದ್ವಿ, ನಮ್ಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಇನ್ಸ್ಟೆಂಟ್ ಬಿರಿಯಾನಿ ತೊಗೊಂಡ್ವಿ. ಆ ಒಂದು ಇನ್ಸ್ಟೆಂಟ್ ಬಿರಿಯಾನಿಗೆ ಆ್ಯಕ್ಚುಲಿ ನಮಗೆ ಪ್ರೈಸ್ ಬಂದ್ಬಿಟ್ಟು 400 ರುಪೀಸ್ ಆಯಿತು. ಸೊ 400 ರುಪೀಸ್ ಕೊಟ್ಟು ತಿನ್ನಬೇಕು ಅಂತಂದರೆ ಎಷ್ಟು ಕಷ್ಟ ಆಗುತ್ತೆ ಗುರು ಇನ್ಸ್ಟೆಂಟ್ ಬಿರಿಯಾನಿ ಅಂತ ನಮ್ಗೆ ಗೊತ್ತಿರುತ್ತೆ. ಅಲ್ಲಿ ಬಂದ್ಬಿಟ್ಟು ಮಿನಿಮಮ್ ಪ್ರೈಸೇ 150 ಇರುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು ಸ್ನ್ಯಾಕ್ಸ್ ತೊಗೊಂಡ್ವಿ, ಅದು ಬಂದ್ಬಿಟ್ಟು 150 ರುಪೀಸ್ ಆಯಿತು. ಸೊ ಒಟ್ಟಿನಲ್ಲಿ ನೋಡಿ 10 ರೂಪಾಯಿ ನಮ್ಮ ಕೆಳಗಡೆ ಪೆಟ್ಟಿ ಅಂಗಡಿಗೆ ಹೋಯ್ತು ಅಂದರೆ 10 ರೂಪಾಯಿಗೆ ಸಿಗುತ್ತೆ. ಬಟ್ ಅದು 150 ರುಪೀಸು. ಸೊ ಟೋಟಲಾಗಿ ಹೇಳ್ಬೇಕು ಅಂತಂದರೆ ನಾವೇನಾರು ಫ್ಲೈಟಲ್ಲಿ ಓಡಾಡೋ ಥರ ಇದ್ದಿದ್ರೆ ನಮ್ಮದು ಅರ್ಧ ಆಸ್ತಿ ಮಾರ್ಕೊಂಡು ಮನೆಗೆ ಮಟ್ಟ ಕಳ್ಕೊಂಡು ಹೋಗ್ಬೇಕಾಗ್ತಿತ್ತು ಅಷ್ಟೇ. ಸೊ ಒಟ್ಟಿನಲ್ಲಿ ಗೈಸ್, ನೀವೇನಾದರೂ ಫ್ಲೈಟ್ ಹತ್ತಾ ಇದ್ದೀರಾ ಅಂತಂದರೆ ಫಸ್ಟು ಮೊದಲನೇದಾಗಿ ಹೊಟ್ಟೆ ಕಡೆ ನೀಟಾಗಿ ಎಲ್ಲಾರ ಬೇರೆ ಕಡೆ ಆಚೆ ಕಡೆಯಿಂದ ತಿನ್ಕೊಂಬಂದ್ಬಿಡಿ. ಆ್ಯಂಡ್ ನಿಮ್ಗೆ ಇನ್ನೊಂದು ಏನಪ್ಪ ಅಂತಂದರೆ ಏರ್ಪೋರ್ಟ್, ನಮ್ಮ ಏರ್ಪೋರ್ಟಲ್ಲಿ ಆ್ಯಕ್ಚುಲಿ ಅಷ್ಟೊಂದು ಸ್ನ್ಯಾಕ್ಸ್ಗಳು ನಿಮ್ಗೆ ಸಿಗಲ್ಲ, ಐಟಮ್ಸ್ಗಳು ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಐಟಮ್ಸೇ. ಸೊ ಗೈಸ್, ನಾವು ಲ್ಯಾಂಡಿಂಗ್ ಆಗ್ತಾಯಿದ್ದೀವಿ. ಸೊ ಲ್ಯಾಂಡಿಂಗ್ ಆಗ್ಬೇಕಾದ್ರೆ ನಮ್ಗೊಂದು ಸ್ವಲ್ಪ ಭಯ ಅನ್ನಿಸ್ತು. ಸೊ ಸ್ಟಾರ್ಟಿಂಗ್ ಹೆಂಗೆ ಟೇಕ್ ಆಫ್ ಆಗುತ್ತೋ ಅದೇ ರೀತಿಯೇ ಕೂಡ ಲ್ಯಾಂಡಿಂಗು ಕೂಡ ಅದೇ ರೀತಿ ಆಗುತ್ತೆ. ಆ್ಯಂಡ್ ಫ್ಲೈಟ್ ಫುಲ್ಲು ಅಳ್ಳಾಡ್ತಿತ್ತು ಗುರು ಒಳಗಡೆ ಕುತ್ಕೊಬೇಕಾರೆ. ಸೊ ಎನಿವೇಸ್ ಇದೊಂಥರ ಯುನೀಕ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಬಟ್ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಮ್ಮ ಪ್ರಾಣನೇ ಹೋಗುತ್ತೆ. ಸೊ ಒಟ್ಟಿನಲ್ಲಿ ನಮಗೆ ಇದೊಂಥರ ಟ್ರಾನ್ಸ್ಪೋರ್ಟು ಈಸಿ ಅನ್ಸಲ್ಲ. ನಮಗೇನೇ ಇದ್ದರೂ ಬಸ್ಸು, ಕಾರು ಅಂಥದ್ರಲ್ಲೇ ಸರಿ. ನಮಗೇನೇ ಆಚೆ ಕಡೆ ಬೇರೆ ಕಡೆ ಟ್ರಾವೆಲ್ ಮಾಡ್ತೀವಿ ಅಂದರೆ ಏರೋಪ್ಲೇನ್ಸ್ ಎಲ್ಲ ನಮಗೆ ಅಷ್ಟೆಲ್ಲ ಸೂಟ್ ಆಗಲ್ಲ ಗುರು. ಬಟ್ ಎನಿವೇಸ್ ಗೈಸ್, ಒಟ್ಟಿನಲ್ಲಿ ದೇವ್ರ ದಯದಿಂದ ನಾವು ಸೇಫಾಗಿ ಲ್ಯಾಂಡ್ ಆದ್ವಿ. ಸೊ ಒಂದು ಸ್ವಲ್ಪ ಹೆಡ್ಡೇಕ್ ಇತ್ತು ಆ್ಯಕ್ಚುಲಿ. ಆಮೇಲೆ ನಮಗೆ ಇಂಜಿನ್ ಪಕ್ಕ ಇರೋದ್ರಿಂದ ಒಂದು ಸ್ವಲ್ಪ ಸೌಂಡ್ ಜಾಸ್ತಿ ಬರ್ತಾ ಇರುತ್ತೆ. ಸೊ ನಾವು ಆ್ಯಕ್ಚುಲಿ ನಾವೇ ಬೇಕು ಬೇಕು ಅಂತಲೇ ಆ ಸೀಟಿಗೆ 500 ರುಪೀಸ್ ಎಕ್ಸ್ಟ್ರಾ ಕೊಟ್ಟು ತೊಗೊಂಡ್ವಿ. ಯಾಕಂತಂದರೆ ವ್ಯೂ ಇರಲಿ ಫ್ಲೈಟ್ದು ಅನ್ನೋದಕ್ಕೋಸ್ಕರ ತೊಗೊಂಡಿದ್ದಷ್ಟೇ. ಆ್ಯಕ್ಚುಲಿ ನನಗೆ ಅಮ್ಮನಿಗೆ 3 ಜನಕ್ಕೂ ಒಟ್ಟಿಗೆ ಸೀಟ್ ತೊಗೊಂಡಿದ್ವಿ. ಸೊ ಗೈಸ್, ಈ vlog ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ. ಸೊ ನಿಮಗೇನಾದರೂ ಜೈಪುರ್ ವ್ಲಾಗ್ಸ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ಕಂಪ್ಲೀಟಾಗಿ ನಿಮ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಂತ ಹೇಳ್ತಾ ಗೈಸ್, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನಿಮಗೆ ಸಿಗ್ತೀವಿ. Until then, take care, bye.